Kantara cinema ಎಬ್ಬಿಸಿದ ಅಲೆ ಎಂಥದ್ದು ಅಂತ ನಮ್ಗೆಲ್ಲ ಗೊತ್ತೇ ಇದೆ. ಆದರೆ ಆ ಅದ್ಭುತ ದೃಶ್ಯಗಳ ಹಿಂದೆ, ಆ ಕಥೆಯ ಆಳದಲ್ಲಿ ಒಂದು ದೈವಿಕ ಯೋಜನೆ ಇದೆ ಅನ್ನೋದು ಗಮನಿಸಿದಿರಾ? ಅದು ಕಣ್ಣಿಗೆ ಕಾಣಿಸದೆ ಇಡೀ ಕಥೆಯನ್ನೇ ತನ್ನ ಹಿಡಿತದಲ್ಲಿ ಇಟ್ಕೊಂಡಿದೆ. ಬನ್ನಿ, ಈ ವಿಶ್ಲೇಷಣೆಯಲ್ಲಿ ಆ ಕಾಣದ ದೈವಿಕ ಯೋಜನೆಯನ್ನ ಒಟ್ಟಿಗೆ ಸೇರಿ ಅರ್ಥ ಮಾಡ್ಕೊಳ್ಳೋಣ. ಹಾಗಿದ್ರೆ ಈ ಸಿನಿಮಾದ ನಿಜವಾದ ರಹಸ್ಯವಾದ್ರೂ ಏನು? ಇದು ಬರೀ ಭೂಮಿ ಮತ್ತು ಜನರ ನಡುವಿನ ಜಗಳದ ಕಥೆನಾ, ಅಥವಾ ಇದಕ್ಕೂ ಮಿಗಿಲಾಗಿ ತೆರೆಮರೆಯಲ್ಲಿ ಯಾವುದೋ ಒಂದು ದೊಡ್ಡ ಶಕ್ತಿ ಎಲ್ಲವನ್ನೂ ತನ್ನಿಷ್ಟದಂತೆ ರೂಪಿಸ್ತಿದ್ಯಾ? ಬನ್ನಿ, ಈ ಪ್ರಶ್ನೆಗೆ ಉತ್ತರ ಹುಡುಕ್ತಾ ಕಥೆಯೊಳಗೆ ಇನ್ನಷ್ಟು ಇಳಿಯೋಣ. ಕಥೆ ಶುರುವಾಗೋದೇ ಒಂದು ಒಪ್ಪಂದದಿಂದ. ಇದು ಇದು ಯಾವುದೋ ಒಂದು ಸಾಮಾನ್ಯ ಡೀಲಲ್ಲ, ಇದು ಇಡೀ ಕಥೆಯ ಅಡಿಪಾಯ. ದೈವಕ್ಕೂ ಮನುಷ್ಯರಿಗೂ ನಡೆದ ಒಂದು ಪವಿತ್ರವಾದ ಕರಾರು. ಸೊ ಈ ದೈವಿಕ ಒಪ್ಪಂದ ಏನೇಳುತ್ತೆ ಅಂದ್ರೆ, ಒಬ್ಬ ರಾಜ ತನ್ನ ಜನರಿಗೆ ಶಾಂತಿ ನೆಮ್ಮದಿ ಬೇಕು ಅಂತ ತನ್ನ ವಿಶಾಲವಾದ ಭೂಮಿಯನ್ನೇ ಪಂಜುರ್ಲಿ ದೈವಕ್ಕೆ ಬಿಟ್ಕೊಡ್ತಾನೆ. ಇದು ಬರೀ ಭೂಮಿ ಕೊಟ್ಟು ತೆಗೆದುಕೊಳ್ಳೋ ವ್ಯವಹಾರ ಆಗಿರ್ಲಿಲ್ಲ, ಬದಲಿಗೆ ನಂಬಿಕೆ, ತ್ಯಾಗದ ಮೇಲೆ ಕಟ್ಟಿದ ಒಂದು ಮಾತು, ಒಂದು ವಾಗ್ದಾನ. ನೋಡಿ, ಹದಿನೆಂಟುನೂರ ನಲವತ್ತೇಳರಲ್ಲಿ ಶಾಂತಿಗಾಗಿ ಈ ಒಪ್ಪಂದ ಶುರುವಾಗತ್ತೆ. ಆದರೆ ತಲೆಮಾರುಗಳು ಉರುಳಿದ್ಮೇಲೆ ರಾಜನ ದುರಾಸೆಯ ವಂಶಸ್ಥನೊಬ್ಬ ಆ ಭೂಮಿಯನ್ನ ವಾಪಸ್ ಪಡೆಯೋಕೆ ಪ್ರಯತ್ನ ಮಾಡ್ತಾನೆ. ಇವತ್ತಿನ ಜಗಳಕ್ಕೆ ಬೀಜ ಬಿದ್ದಿದ್ದೇ ಇಲ್ಲಿ. ಇದೇ ಕ್ಷಣ ದೈವದ ಪ್ರವೇಶಕ್ಕೆ ವೇದಿಕೆಯು ರೆಡಿಯಾಯಿತು. ಈಗ ಬರೋಣ ಕಥೆಯ ಕೇಂದ್ರ ಬಿಂದು ಶಿವನ ಹತ್ರ. ಅವನು ನಾವು ನೋಡೋ ಸಿನಿಮಾಗಳಲ್ಲಿ ಬರೋ ಥರದ ಹೀರೋ ಅಲ್ಲ. ಬದಲಿಗೆ ಅವನು ದೈವಿಕ ಯೋಜನೆಯ ಒಂದು ಬಹಳ ಮುಖ್ಯವಾದ, ಆದರೆ ತನ್ನದೇ ತೊಂದರೆಗಳಿರುವ ಒಂದು ಪಾತ್ರ. ಅವನನ್ನ ಆಯ್ಕೆ ಮಾಡಿಲ್ಲ, ಬದಲಿಗೆ ಅವನನ್ನು ಆ ಪಾತ್ರಕ್ಕೆ ಸಿದ್ಧಪಡಿಸಲಾಗ್ತಿದೆ. ನಮ್ಮ ಕಥೆಯ ನಾಯಕ ಶಿವ ತನ್ನ ಹಣೆಬರಹದಿಂದಲೇ ದೂರ ಓಡಿ ಹೋಗ್ತಿರುವ ಒಬ್ಬ ಬಂಡಾಯಗಾರ. ತನ್ನಪ್ಪನ ಪರಂಪರೆಯ ಭಾರ ಹೊರೋಕೆ ಅವನಿಗೆ ಇಷ್ಟ ಇಲ್ಲ. ಆ ಆಧ್ಯಾತ್ಮಿಕ ಜವಾಬ್ದಾರಿಯನ್ನೇ ತಿರಸ್ಕರಿಸಿ ಬದುಕ್ತಿರೋ ವ್ಯಕ್ತಿ ಅವನು. ನೋಡಿ, ಅವನ ತಂದೆ ಕರ್ತವ್ಯ, ನಂಬಿಕೆ, ಸಂಪ್ರದಾಯ ಅಂತ ದೈವದ ವಾಹಕನಾಗಿದ್ದ. ಆದ್ರೆ ಶಿವನಿಗೆ ಬೇಕಾಗಿದ್ದು ಫ್ರೀಡಮ್, ಪ್ರಕೃತಿ ಮತ್ತು ಈ ಲೌಕಿಕ ಸುಖ. ಅಪ್ಪ ಮಗನ ನಡುವಿನ ಈ ವ್ಯತ್ಯಾಸವೇ ದೈವಿಕ ಯೋಜನೆ ಎದುರಿಸಬೇಕಾದ ಅತೀ ದೊಡ್ಡ ಸವಾಲು. ಶಿವನ ಆ ಒಂದು ಮಾತು, ಇದು ನಮ್ಮ ದಾರಿಯಲ್ಲ, ಇದು ನೋವಿನ ದಾರಿ, ಅವನ ಮನಸ್ಸಿನ ಆಳವನ್ನು ಹಿಡಿದಿಡ್ತದೆ ಅಲ್ವಾ? ಭೂತಕೋಲದ ಪಾತ್ರವನ್ನ ನಿಭಾಯಿಸೋಕೆ ಅವನ ವಿರೋಧ ಎಷ್ಟಿದೆ ಅಂತ ಇದು ಸ್ಪಷ್ಟವಾಗಿ ತೋರಿಸುತ್ತೆ. ಅವನು ಓಡ್ತಿರೋದು ಆ ಜವಾಬ್ದಾರಿಯಿಂದಲ್ಲ, ಅದರ ಹಿಂದಿರೋ ನೋವಿಂದ. ಕಥೆಯ ಕೇಂದ್ರ ಸಂಘರ್ಷವೇ ಈ ಅರಣ್ಯಕ್ಕಾಗಿ ನಡೆಯುವ ಹೋರಾಟ. ಆದರೆ ಇದು ಬರೀ ಜಗಳ ಅಲ್ಲ, ಇದು ದೈವವು ತನ್ನ ಸಮುದಾಯಕ್ಕೆ ಮತ್ತು ತಾನು ಆಯ್ದ ರಕ್ಷಕನಿಗೆ ಇಟ್ಟಿರೋ ಒಂದು ದೊಡ್ಡ ಪರೀಕ್ಷೆ.
ಈ ಹೋರಾಟದಲ್ಲಿ ಮೂರು ಮುಖ್ಯ ಗುಂಪುಗಳಿವೆ. ಹಳ್ಳಿಗರು ತಮ್ಮ ಪೂರ್ವಜರ ಹಕ್ಕು, ತಮ್ಮ ನಂಬಿಕೆಗಾಗಿ ಹೋರಾಡ್ತಾರೆ. ಜಮೀನ್ದಾರ ತನ್ನ ದುರಾಸೆಯಿಂದ ಜಗಳಕ್ಕೆ ಕಾರಣ ಆಗ್ತಾನೆ. ಇನ್ನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕಾನೂನು ಪಾಲನೆ ಅಂತ ಹೊರಗಿನಿಂದ ಒತ್ತಡ ಹಾಕುತ್ತೆ. ಆದರೆ ಇವರೆಲ್ಲರಿಗೂ ಗೊತ್ತಿಲ್ಲದೆ ದೈವದ ದೊಡ್ಡ ನಾಟಕದಲ್ಲಿ ತಮ್ಮ ತಮ್ಮ ಪಾತ್ರವನ್ನು ಅಚ್ಚುಕಟ್ಟಾಗಿ ಮಾಡ್ತಿದ್ದಾರೆ. ಅದಕ್ಕೆ ನಾವು ಸಿನಿಮಾದಲ್ಲಿ ನೋಡೋ ಈ ಸಂಘರ್ಷ ಬರೀ ಭೂಮಿಗಾಗಿ ಅಲ್ಲ, ಅದು ನಂಬಿಕೆ, ನ್ಯಾಯ ಮತ್ತೆ ಆ ಪವಿತ್ರ ವಾಗ್ದಾನದ ಗಟ್ಟಿತನವನ್ನು ಪರೀಕ್ಷೆ ಮಾಡೋ ಒಂದು ಅಗ್ನಿ ಪರೀಕ್ಷೆ. ಮನುಷ್ಯರ ನಡುವಿನ ಈ ಹೋರಾಟವೇ ಆ ದೈವಿಕ ಪರೀಕ್ಷೆಯ ರಂಗಸ್ಥಳ. ಈಗ ಬರೋಣ ಸಿನಿಮಾದ ಆ ಸ್ಫೋಟಕ ಕ್ಲೈಮ್ಯಾಕ್ಸ್ಗೆ. ಇದು ದೈವಿಕ ಯೋಜನೆಯ ಅಂತಿಮ ಮತ್ತು ಭಯಾನಕ ಘಟ್ಟ. ಇಲ್ಲಿಯೇ ಎಲ್ಲಾ ದಾರಗಳು ಬಂದು ಒಂದೆಡೆ ಸೇರಿಕೊಳ್ಳುತ್ತವೆ. ಈ ಕ್ಲೈಮ್ಯಾಕ್ಸನ್ನ ನಾವು ನಾಲ್ಕು ಹಂತಗಳಲ್ಲಿ ನೋಡಬಹುದು. ಮೊದಲನೇದು ಒಬ್ಬ ನಿಷ್ಠಾವಂತ ಗ್ರಾಮಸ್ಥನ ಬಲಿದಾನ. ಇದು ದೈವದ ಎಂಟ್ರಿಗೆ ಕಾರಣವಾಗುತ್ತೆ. ಎರಡನೇದು, ಎಲ್ಲವನ್ನೂ ಕಳೆದುಕೊಂಡು ಕುಸಿದುಬಿದ್ದ ಶಿವ ಕೊನೆಗೂ ತನ್ನ ಹಣೆಬರಹವನ್ನು ಒಪ್ಪಿಕೊಂಡು ದೈವದ ವಾಹಕನಾಗುತ್ತಾನೆ. ಮೂರನೇದಾಗಿ, ದೈವವು ಪ್ರತ್ಯಕ್ಷವಾಗಿ ಜಮೀನ್ದಾರನಿಗೆ ಅವನ ಕರ್ಮಕ್ಕೆ ತಕ್ಕಂತೆ ಭಯಾನಕ ನ್ಯಾಯವನ್ನು ನೀಡುತ್ತೆ. ಮತ್ತು ಕೊನೆಯದಾಗಿ, ಭೂಮಿಯನ್ನು ರಕ್ಷಿಸಿ ಆ ಪವಿತ್ರ ಒಪ್ಪಂದವನ್ನು ಮತ್ತೆ ಸ್ಥಾಪಿಸಲಾಗುತ್ತೆ. ಇಲ್ಲಿ ಒಂದು ಅದ್ಭುತವಾದ ವಿಷಯ ಇದೆ. ಶಿವನ ಮೂಲಕ ಒಂದಲ್ಲ, ಎರಡು ದೇವಗಳು ಪ್ರಕಟವಾಗ್ತವೆ. ಒಂದು ಗುಳಿಗ ದೇವ, ಶಿಕ್ಷೆ ನೀಡುವ ಉಗ್ರದೇವ. ಇನ್ನೊಂದು ಪಂಜುರ್ಲಿ ದೇವ, ಹಳ್ಳಿಗರಿಗೆ ರಕ್ಷಣೆ, ಭರವಸೆ ನೀಡುವ ದೈವ. ಇದು ದೈವಿಕ ನ್ಯಾಯದ ಎರಡು ಮುಖಗಳನ್ನು ತೋರಿಸುತ್ತೆ. ಒಂದು ಕಡೆ ಶಿಕ್ಷೆ, ಇನ್ನೊಂದು ಕಡೆ ರಕ್ಷೆ. ಕೊನೆಯದಾಗಿ ಈ ಕಥೆಯ ಮೂಲ ತತ್ವವನ್ನು ಮತ್ತು ಅದರ ಸೈಕ್ಲಿಕಲ್ ಸಂದೇಶವನ್ನು ನೋಡೋಣ. ಯಾಕಂದ್ರೆ ಈ ಕಥೆ ಇಲ್ಲಿಗೆ ಮುಗಿಯೋದಿಲ್ಲ, ಅದು ಮುಂದುವರಿಯುತ್ತೆ. ಹೀಗೆ ದೈವಿಕ ಯೋಜನೆ ಸಂಪೂರ್ಣವಾಗುತ್ತೆ. ಭೂಮಿ ಸೇಫ್ ಆಗಿದೆ, ನ್ಯಾಯ ಸಿಕ್ಕಿದೆ ಮತ್ತು ಈಗ ಮುಂದಿನ ಪೀಳಿಗೆಯು ಈ ಪರಂಪರೆಯನ್ನು ಹೊತ್ತು ಸಾಗಬೇಕು. ಕಥೆ ಮುಗ್ದಿಲ್ಲ, ಜವಾಬ್ದಾರಿ ಕೈ ಬದಲಾಗಿದೆ ಅಷ್ಟೇ. ಈ ಇಡೀ ಕಥೆಯನ್ನ ನೋಡ್ದ ಮೇಲೆ ಕೊನೆಯದಾಗಿ ಒಂದು ಪ್ರಶ್ನೆ ಮೂಡುತ್ತೆ. ಆ ದೈವ ಎಲ್ಲೋ ಹೊರಗಿದೆಯಾ, ಅಥವಾ ನಮ್ಮ ಕರ್ತವ್ಯವನ್ನ, ನಮ್ಮೊಳಗಿನ ಶಕ್ತಿಯನ್ನ ನಾವು ಕಂಡುಕೊಂಡಾಗ ಅದು ನಮ್ಮಲ್ಲೇ ಪ್ರಕಟವಾಗುತ್ತದೆಯೇ? ಈ ಪ್ರಶ್ನೆಯೊಂದಿಗೆ ಈ ವಿಶ್ಲೇಷಣೆಯನ್ನ ಮುಗಿಸೋಣ.